ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಒಂದು ಕಾಲೇಜಿನಲ್ಲಿ ನಡೆದ ರಿಯಲ್ ಸ್ಟೋರಿ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ಒಂದು ಕಾಲೇಜಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಇರ್ತಾರೆ. ಅವರೆಲ್ಲರೂ ಇರ್ತಾರೆ. ಆ ಸರು ಸಹ ಪ್ಲ್ಯಾನ್ ಮಾಡಿ ಹೋಗೋಣ ಇಂಥ ಡೇಟಿಗೆ ಅಂತೇಳಿ ಮೂವತ್ತು ನಾಲ್ಕು ಎರಡು ಸಾವಿರ ಹದಿನೆಂಟು ಇಸ್ವಿಯಾಗಿರುತ್ತೆ. ಅದರಲ್ಲಿ ಹೋಗೋಣ ಅಂತ ಎಲ್ಲ ಹುಡುಗರು ಸಹ ಇಂತಿಷ್ಟು ಫ್ರೀ ಅಂತ ಕೊಟ್ಟು ಹೋಗೋದಕ್ಕೆ ಮುಂದಾಗ್ತಾರೆ. ಮುಂದಾದ ಕೂಡಲೇ ಆಯಿತು ಅಂತೇಳಿ ಸರು ಪ್ರಿನ್ಸಿಪಲ್ಲು ಎಲ್ಲ ಥರ ಅವ್ರ ವ್ಯವಸ್ಥೆಯನ್ನು ಮಾಡ್ಕೊಂಡು ಆ ಹೋಗೋದಕ್ಕೆ ವ್ಯಾನು, ಆ ಹುಡುಗರಿಗೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಊಟ, ವಸತಿ ಎಲ್ಲ ಸಜ್ಜು ಮಾಡ್ಕೋತಾರೆ. ಸಜ್ಜು ಮಾಡ್ಕೊಂಡು ಮೂವತ್ತನೇ ತಾರೀಕು ರಾತ್ರಿ ಸಾಯಂಕಾಲ ಬಿಡ್ತಾರೆ. ಸಾಯಂಕಾಲ ಬಿಟ್ಟು ಕೆಲವೊಂದು ಟೋಟಲಿ ಒಂದು ಹತ್ತರಿಂದ ಹದಿನೈದು ಊರುಗಳಿರ್ತವೆ. ಇದ್ದ ಕಾರಣ ಹಾಗೆ ಬರ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಕೆಲವೊಂದು ಪ್ಲೇಸ್ಗಳೆಲ್ಲ ನೋಡ್ಕೊಂಡು ಹೋಗಬೇಕಾಗಿರುತ್ತೆ. ಶೃಂಗೇರಿ, ಹೊರನಾಡು ಮತ್ತು ಕಳಸ ಮುಂತಾದ ಸ್ಥಳಗಳನ್ನು ನೋಡ್ಕೊಂಡು ಅವರು ಚಿಕ್ಕಮಗಳೂರು ಹೋಗಬೇಕಾಗಿರುತ್ತೆ. ಚಿಕ್ಕಮಗಳೂರು ಹೋಗಬೇಕಾಗಿರುತ್ತೆ. ಕೆಲವೊಂದು ಶೃಂಗೇರಿ ಎಲ್ಲ ನೋಡ್ಕೋತಾರೆ, ಹೊರನಾಡು ನೋಡ್ಕೋತಾರೆ, ಎಲ್ಲ ಚೆನ್ನಾಗಾಗುತ್ತೆ, ಗ್ರ್ಯಾಂಡಾಗಿ ಟೂರ್ ಆಗುತ್ತೆ. ಇನ್ನು ಹಾಗೆ ಮುಂದಿನ ಪ್ಲೇಸಿಗೆ ಹೋಗಬೇಕಾಗಿರುತ್ತೆ ಅವರು. ಆದ ಕಾರಣ ಹೋಗ್ತಾ ಇರ್ತಾರೆ. ಹೋಗಿ ಚಿಕ್ಕಮಗಳೂರಲ್ಲಿ ಸಾಯಂಕಾಲ ಹೋಗ್ತಾರೆ. ಹೋಗಿ ಅಲ್ಲಿ ಹೋಮ್ ಸ್ಟೇ ಮಾಡಬೇಕಾಗಿರುತ್ತೆ. ಅಲ್ಲಿ ಬೆಳಿಗ್ಗೆ ಎದ್ದ ಕೂಡಲೇ ಅಲ್ಲಿ ಇರುವ ವಾತಾವರಣ ಚೆನ್ನಾಗಾಗಿರುತ್ತೆ. ಅಲ್ಲಿ ಒಂದು ಸಾಯಂಕಾಲ ಹೋಗಬೇಕು ನೋಡೋದಕ್ಕೆ, ಇಲ್ಲ ಬೆಳಿಗ್ಗೆ ಹೋಗಬೇಕು. ಇವರು ತುಂಬ ಏಳು ಎಂಟು ಗಂಟೆ ಆದ ಕಾರಣ ಅಲ್ಲಿ ಹೋಗಿ ಸ್ಟೇ ಮಾಡಬೇಕಾಗಿರುತ್ತೆ. ಆದ ಕಾರಣ ಸ್ಟೇ ಮಾಡ್ತಾರೆ. ಎಲ್ಲ ಹೋಮ್ ಸ್ಟೇ ಇರ್ತಾವೆ. ಸ್ಟೇ ಎಲ್ಲ ಮಾಡಿದ ಕೂಡಲೇ ಅಲ್ಲೇ ಊಟ ಎಲ್ಲ ಮಾಡಿ ಮಲಗ್ತಾರೆ. ಬೆಳಿಗ್ಗೆ ಬೇಗ ಎದ್ದು ಹೋಗಬೇಕಾಗಿರುತ್ತೆ. ಆಯಿತು ಅಂತೇಳಿ ಹೇಳ್ತಾರೆ. ಎದ್ಬಿಟ್ಟು ಅವರ ಸ್ನಾನ, ಟಿಫನ್ನು ಗಿಫನ್ನು ಎಲ್ಲ ಥರ ಮಾಡಿಕೊಂಡು ರೆಡಿ ಆಗ್ತಾರೆ. ಅಲ್ಲೇ ಹೋಮ್ ಸ್ಟೇ ಆದಂಥ ಸರೌಂಡಿಂಗು ನೇಚರು ತುಂಬ ಚೆನ್ನಾಗಿರ್ತದೆ. ಆದ ಕಾರಣ ಕೆಲವೊಂದು ಜನ ಗರ್ಲ್ಸು ಬಾಯ್ಸು ಫೋಟೋಗಳನ್ನು ತೆಕ್ಕೋದಕ್ಕೆ ಹೋಗ್ತಾರೆ. ಒಂದು ಚಿಕ್ಕದು ತೋಟ ಇರ್ತದೆ, ಅಡಿಕೆ ತೋಟ. ಆ ತೋಟದಲ್ಲಿ ತೆಕ್ಕೊಳ್ಳೋದಕ್ಕೆ ಹೋಗ್ತಾರೆ.
ಅಲ್ಲಿ ನೇಚರ್ ಚೆನ್ನಾಗಿದ್ದ ಕಾರಣ ಎಲ್ಲರೂ ಅಲ್ಲಿ ಉಳ್ಕೊಳ್ಳೋದಕ್ಕೆ, ಫೋಟೋ ತಗೊಳ್ಳೋದಕ್ಕೆ ಖುಷಿ ಪಡ್ತಾರೆ. ಆದ ಕಾರಣ ಮೀರಾ ಮತ್ತು ಜಾನಕಿ ಅವ್ರ ಸ್ನೇಹಿತರೊಟ್ಟಿಗೆ ಫೋಟೋ ತಗೊಳ್ಳೋದಕ್ಕೆ ಸುಮಾರು ಸ್ವಲ್ಪ ದೂರ ಹೋಗ್ತಾರೆ. ದೂರ ಹೋಗ್ಬಿಟ್ಟು ಫೋಟೋ ಎಲ್ಲ ತಗೋತಿರ್ತಾರೆ. ಅವರು ಹೋದ ಜಾಗದಲ್ಲಿ ಒಂದು ಬಾವಿ ಇರ್ತದೆ. ಓ, ಎಷ್ಟು ಚೆನ್ನಾಗಿ ಬಾವಿ ಇದೆ ಅಂತೇಳಿ ಹೋದ ಗರ್ಲ್ಸ್ ಎಲ್ಲ ಆ ಬಾವಿ ಹತ್ರ ಹೋಗ್ತಾರೆ. ಬಾವಿ ಹತ್ರ ಹೋಗಿ ಬಾವಿ ಸುತ್ತೆಲ್ಲ ನಿಂತು ಬಾವಿಯನ್ನು ನೋಡ್ತಾ ಇರ್ತಾರೆ. ನೋಡ್ತಿರ್ಬೇಕಾದ್ರೆ, ಓ, ಇಲ್ಲೊಂದು ಫೋಟೋ ತೆಗಿ ಅಂತೇಳಿ ಒಬ್ಬ ಜಾನಕಿ ಅನ್ನೋ ಸ್ನೇಹಿತೆಗೆ ಫೋನ್ ಕೊಟ್ಟು ಮೀರಾ ಮತ್ತು ಅವ್ರ ಸ್ನೇಹಿತರೆಲ್ಲ ಆ ಬಾವಿ ಹತ್ರ ನಿಲ್ತಾರೆ. ನಿಂತ ಕೂಡಲೇ ಲೈನಾಗಿ ನಿಂತಿರುವಾಗ ಆ ಬಾವಿಯ ದಂಡಿಯ ಹತ್ರ ಮೀರಾಳ ಕಾಲಿಗೆ ಒಂದು ಬ್ರಾಸ್ಲೆಟ್ ತಾಗುತ್ತೆ. ಕೈಗೆ ಧರಿಸುವಂಥ ಲೇಡೀಸ್ ಬ್ರಾಸ್ಲೆಟ್ ತಾಗುತ್ತೆ. ಅವಳು ಏನು ಅಂತ ಹಿಂದೆ ತಿರುಗಿ ನೋಡ್ತಾಳೆ. ನೋಡಿಕೊಳ್ಳಿ, ಬ್ರಾಸ್ಲೆಟ್ ಆಗಿರುತ್ತೆ. ಓ, ಇಲ್ಲಿ ಏನೋ ಇದೆ ಅಂತೇಳಿ ಆ ಬ್ರಾಸ್ಲೆಟನ್ನು ಕೈಲಿ ಹಿಡ್ಕೋತಾಳೆ. ಹಿಡ್ಕೊಂಡ್ ಕೂಡಲೇ ಅವ್ರ ಸ್ನೇಹಿತರೆಲ್ಲ ಹೇಳ್ತಾರೆ, ಏ, ಇದು ಬೇಡ ಬಿಡು, ಅದು ಎಲ್ಲಿದ್ದಿರುತ್ತೋ ಯಾರ್ದಿರುತ್ತೋ ಏನಾಗಿರುತ್ತೋ ಅಲ್ಲೇ ಬಿಸಾಕು ಅಂತ ಹೇಳ್ತಾರೆ. ನಾನು ಬಿಸಾಕಲ್ಲ, ನನಗೆ ಸಿಕ್ಕಿದೆ ನಾನು ತಗೋತೀನಿ ಅಂತೇಳಿ ಅವಳು ಎತ್ಕೋತಾಳೆ. ಎತ್ಕೊಂಡು ಇದನ್ನೇನಾದರೂ ಮಾರಿದರೆ ಎರಡರಿಂದ ಮೂರು ಸಾವಿರ ರೂಪಾಯಿ ದುಡ್ಡು ಬರುತ್ತೆ, ನಾವೆಲ್ಲರೂ ಏನಾದರೂ ತಿನ್ನೋಣ ಐಸ್ ಕ್ರೀಮ್ ಅಂತ ಆ ಹುಡುಗಿಗೆ ಹೇಳ್ತಾರೆ. ಹೇಳಿದ ಕೂಡಲೇ ಅವಳು ಅವ್ರ ಸ್ನೇಹಿತರಾದ ಸುಮ್ಮನೆ ಇರ್ತಾರೆ. ಬೇಡ ಅಂದರೂ ತಗೋತಾ ಇದೆಯಾ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನಗೆ ಬಿಟ್ಟಿದ್ದು ಅಂಥೇಳಿ ಅವ್ರ ಸ್ನೇಹಿತರೆಲ್ಲರೂ ಹೇಳ್ತಾರೆ. ಇವಳು ಯಾರ ಮಾತನ್ನು ಕೇಳದೆ ಆ ಬ್ರಾಸ್ಲೆಟನ್ನು ತಗೊಂಡು ತನ್ನ ಜೋಬಿಗೆ ಹಾಕ್ತಾಳೆ. ಹಾಕಿದ ಕೂಡಲೇ ಆ ಬ್ರಾಸ್ಲೆಟನ್ನು ತನ್ನ ಜೋಬಿಗೆ ಹಾಕಿದ ಕೂಡಲೇ ಆ ಮೀರಾಳಿಗೆ ಒಂಥರ ಬಾಡಿ ವೈಬ್ರೇಷನ್ ಆಗ್ತತೆ. ವೈಬ್ರೇಷನ್ ಆದ ಕೂಡಲೇ ಅವಳಿಗೆ ಒಂಥರ ಮೈ ಭಾರವಾದಂಗೆ ಆಗಿಬಿಡುತ್ತೆ. ನಾನು ಇಷ್ಟೊತ್ತನ ಆರಾಮಿದ್ದೆ, ಏನಾಯ್ತು ಅಂತೇಳಿ ಸ್ವಲ್ಪ ಒಂದು ಎರಡು ಸೆಕೆಂಡ್ ತಲೆ ತಿರುಗ್ದಂಗೆ ಸುಮ್ಮನೆ ನಿಂತ್ಕೋತಾಳೆ. ಅವ್ರ ಸ್ನೇಹಿತರಾದ ಜಾನಕಿ ಬಂದು, ಏ ಏನಾಯ್ತು, ಇದಕ್ಕೊಂದು ಫೋಟೋ ಪೋಸ್ ಕೊಡು, ಹಾಗೆ ಯಾಕೆ ನಿಂತಿದ್ಯಾ ಅಂತೇಳಿ ಅವಳಿಗೆ ಹೇಳ್ತಾಳೆ. ಏನಿಲ್ಲ ತಗೋ ಅಂತೇಳಿ ಮತ್ತೆ ಅವ್ರ ಸ್ನೇಹಿತರೊಟ್ಟಿಗೆ ಫೋಟೋ ತಗೊಳ್ಳೋದಕ್ಕೆ ಮುಂದಾಗ್ತಾಳೆ. ಮುಂದಾದ ಕೂಡಲೇ ಫೋಟೋ ಎಲ್ಲ ತಕ್ಕೋತಾರೆ. ತಕ್ಕೊಂಡ್ ಕೂಡಲೇ ಎಲ್ಲ ಸ್ನೇಹಿತರು ವ್ಯಾನ್ ಕಡೆ ಹೋಗ್ತಾರೆ. ಅಷ್ಟಂಟಲ್ಲಿ ಸರ್ ಎಲ್ಲ ರೆಡಿಯಾಗಿರ್ತಾರೆ. ಆ ಬಾಯ್ಸು ಮತ್ತು ಗರ್ಲ್ಸು ವ್ಯಾನ್ ಕಡೆ ಹೋಗಿ ಅವರು ಕೆಲವೊಂದು ಚಿಕ್ಕಮಗಳೂರಲ್ಲಿ ಸುಮಾರು ಪ್ಲೇಸ್ಗಳಿವೆ, ಆ ಪ್ಲೇಸ್ಗಳಿಗೆ ಹೋಗಿ ನೋಡಬೇಕಾಗಿರುತ್ತೆ. ಅಲ್ಲಿ ಬಂದ್ಬಿಟ್ಟು ಮುಳ್ಳಂಗಿರಿ ಬೆಟ್ಟ ಅಂತೇಳಿ ಪ್ರಸಿದ್ಧವಾದ ಸ್ಥಳ. ಆ ಮುಳ್ಳಂಗಿರಿ ಬೆಟ್ಟವನ್ನು ನೋಡೋದಕ್ಕೆ ಇವ್ರು ಹೋಗ್ತಾ ಇರ್ತಾರೆ. ಸರಿ, ಎಲ್ಲರೂ ಹೊರಡೋಣ, ತಿಂಡಿ ಎಲ್ಲ ಮಾಡ್ಕೊಂಡಾಯ್ತಾ ಅಂತ ಹೇಳಿ ಆ ಬಸ್ಸಿನ ವ್ಯಾನನ್ನು ಹತ್ತಾರೆ. ಎಲ್ಲರೂ ಕೂತು ಹತ್ತಿ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಾದ್ರೆ ಎಲ್ಲರೂ ಎಂಜಾಯ್ ಮಾಡ್ತಾ ಸಾಂಗ್ ಕೇಳ್ತಾ ಬಸ್ಸಲ್ಲಿ ಹೋಗ್ತಾರೆ. ಹೋಗಿ ಆ ಬೆಟ್ಟವನ್ನು ತಲುಪ್ತಾರೆ. ತಲುಪಿ ಸ್ವಲ್ಪ ಆ ಬೆಟ್ಟವನ್ನು ಏರ್ಬೇಕಾಗಿರುತ್ತೆ. ವ್ಯಾನನ್ನು ಕೆಳಗಡೆ ನಿಲ್ಲಿಸಿ ಬೆಟ್ಟವನ್ನು ಏರ್ಬೇಕಾಗಿರುತ್ತೆ. ಆದ ಕಾರಣ ಎಲ್ಲರೂ ಬೆಟ್ಟ ಹತ್ತಾರೆ. ಮೀರಾಳಿಗೆ ಏನೋ ಭಾರವಾದಂಗ, ತುಂಬ ಸುಸ್ತಾದಂಗ ಅನಿಸ್ತಾ ಇರುತ್ತೆ.
ಅದು ಯಾರೂ ಅಬ್ಸರ್ವ್ ಮಾಡಿರಲ್ಲ. ಬಟ್ ಅವಳಿಗೆ ನನಗೆ ಈ ಬೆಟ್ಟ ಹತ್ತಕ್ಕಾಗಲ್ಲ ಅನ್ನೋ ಫೀಲು ಅವಳು ಬರ್ತಾ ಇರುತ್ತೆ. ಆದ ಕಾರಣ ಅವರ ಸ್ನೇಹಿತರೊಟ್ಟಿಗೆ ಜಾನಕಿಯವರ ಸಪೋರ್ಟ್ ತಗೊಂಡು ಏ ಬಾ ಬಾ ಅಂತೇಳಿ ಮಾತಾಡ್ಕೋತಾ ಬೆಟ್ಟವನ್ನು ಏರೋದಕ್ಕೆ ಮುಂದಾಗ್ತಾರೆ. ಆದ ಕೂಡಲೇ ಬೆಟ್ಟವನ್ನು ಏರ್ತಾರೆ. ಎಲ್ಲ ಫ್ರೆಂಡ್ಸು ಮತ್ತು ಅಲ್ಲಿ ಗರ್ಲ್ಸು ಬಾಯ್ಸು ಎಲ್ಲರೂ ಆ ನೇಚರನ್ನು ನೋಡಿ ಎಂಜಾಯ್ ಮಾಡ್ತಾರೆ. ಮತ್ತು ಅಲ್ಲಿ ಕೆಲವೊಂದು ಫೋಟೋಸ್ಗಳನ್ನು ತಕ್ಕೋತಾರೆ. ತಕ್ಕೊಂಡ ಕೂಡಲೇ ಆಯಿತು ಹೋಗೋಣ ಅಂತೇಳಿ ಆ ಪ್ರಿನ್ಸಿಪಾಲು ಅಥವಾ ಸರು ಒಟ್ಟಿಗೆ ಇದ್ದ ಎಲ್ಲರೂ ಗರ್ಲ್ಸು ಮತ್ತು ಬಾಯ್ಸನ್ನು ಕರೆದು ವ್ಯಾನ್ ಕಡೆ ಬರ್ತಾರೆ. ಸಾಕು ಹೋಗೋಣ ಬನ್ನಿ, ಲೇಟ್ ಆಗುತ್ತೆ ಅಂತೇಳಿ ಕೆಲವೊಂದು ಪ್ಲೇಸ್ಗಳನ್ನು ನೋಡೋದಿದೆ, ಹೋಗೋಣ ಬಾ ಅಂತ ಕೇಳಿ ಎಲ್ಲ ಗರ್ಲ್ಸ್ ಮತ್ತು ಸ್ಟೂಡೆಂಟ್ಗಳು ವ್ಯಾನ್ ಕಡೆ ಬಂದು ವ್ಯಾನಲ್ಲಿ ಕೂಡ್ತಾರೆ. ಅಷ್ಟಂಟಲ್ಲಿ ಮೀರಾಳಿಗೆ ಭಯಂಕರ ಬೆವರು ಸ್ಟಾರ್ಟ್ ಆಗುತ್ತೆ. ವ್ಯಾನಲ್ಲಿ ಕೂತ್ಕೊಳ್ಳಿ ಒಂಥರ ನಡುಗ್ತಾ ಇರ್ತಾಳೆ, ಚಳಿ ಬಂದವ್ರ ಥರ ನಡುಗ್ತಾ ಇರ್ತಾಳೆ. ಸರ್ ಇವಳು ನಡುಗ್ತಾ ಇದ್ದಾಳೆ ಅಂತ ಹೇಳ್ತಾರೆ ಅವರ ಜಾನಕಿ ಮತ್ತು ಸ್ನೇಹಿತರು. ಮೀರಾಳು ತುಂಬ ನಡುಗ್ತಾ ಇದ್ದಾಳೆ ಯಾಕೋ ಅಂದ್ಕೊಳ್ಳಿ ಆ ಸರ್ ಬಂದ್ಬಿಟ್ಟು ನೋಡ್ತಾನೆ, ಮೀರಾಳಿಗೆ ಜ್ವರ ಬಂದಿರುತ್ತೆ. ಮೀರಾಳಿಗೆ ಜ್ವರ ಬಂದ ಕಾರಣ ಸರು ಇಲ್ಲಿ ಮುಂದೆ ಕ್ಲಿನಿಕ್ ಇದೆ, ಕ್ಲಿನಿಕ್ಕಿಗೆ ಹೋಗೋಣ ಅಂಥೇಳಿ ವ್ಯಾನನ್ನು ಸ್ಟಾರ್ಟ್ ಮಾಡಿಬಿಟ್ಟು ಕ್ಲಿನಿಕ್ ಹೋಗೋದಕ್ಕೆ ಮುಂದಾಗ್ತಾರೆ. ಹೋಗಿ ಚಿಕ್ಕಮಗಳೂರಲ್ಲಿ ಆದಂಥ ಒಂದು ಹೋ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತಾರೆ. ತೋರಿಸಿ ಈ ಕ್ಲೈಮೇಟಿಗೆ ತಲೆ ಏನಾದರೂ ತೋರಿಸ್ಕೊಂಡಿರ್ಬೋದು, ಜ್ವರ ಬಂದಿರ್ಬೋದು ಅಂತೇಳಿ ಆ ಡಾಕ್ಟರ್ ಆದ ಅವಳಿಗೆ ಟ್ರೀಟ್ಮೆಂಟ್ ಮಾಡಿ ಒಂದು ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ಗಳನ್ನು ಕೊಡ್ತಾನೆ. ಕೊಟ್ಟ ಕೂಡಲೇ ಸರಿ ಹೋಗ್ಬೋದು ಅಂತ ಹೇಳಿದ ಕೂಡಲೇ ಮತ್ತೆ ಅವಳು ಬಂದು ವ್ಯಾನಲ್ಲಿ ಕೂರಿಸಿ ಮುಂದೆ ಊರಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಮಾಡ್ತಾ ಮಾಡ್ತಾ ಕೆಲವೊಂದು ಪ್ಲೇಸ್ಗಳನ್ನು ನೋಡ್ಕೋತಾ ಸಾಯಂಕಾಲನಷ್ಟಿಗೆ ಊರನ್ನು ತಲುಪ್ತಾರೆ. ಅವ್ರ ಊರು ಬಂದು ಬಂದ್ಬಿಟ್ಟು ಚಾಮುಂಡಿಪುರ ಆಗಿರುತ್ತೆ. ಚಾಮುಂಡಿಪುರಕ್ಕೆ ತಲುಪಿ ಹೋಗ್ತಾರೆ. ಕೆಲವೊಂದು ಅವ್ರ ಪ್ಲೇಸ್ಗೆ ಅವ್ರ ಮನೆಗಳಿಗೆ ಆದಂಥ ಹುಡುಗರು ಮತ್ತು ಗರ್ಲ್ಸು ಅವ್ರವ್ರ ಮನೆಗಳಿಗೆ ಹೋಗ್ತಾರೆ. ಮೀರಾಳಿಗೆ ತುಂಬ ಸುಸ್ತಾಗ್ಬಿಟ್ಟಿರುತ್ತೆ. ಮೀರಾಳ ಫ್ರೆಂಡು ಜಾನಕಿ ಅವಳು ಅವಳ ಮನೆ ಪಕ್ಕದನೇ ಆಗಿರುತ್ತೆ. ಆದ ಕಾರಣದಿಂದ ಸರ್ ಹೇಳ್ತಾರೆ, ನೋಡಮ್ಮ ಜಾನಕಿ, ಈ ಮೀರಾಳನ್ನ ನೀನೇ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಳ್ಳಿ. ಸರಿ ಆಯಿತು ಸರ್ ಅಂತೇಳಿ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಜಾನಕಿ ಹೋಗಿ ಅವ್ರ ಮನೆಗೆ ಮೀರಾಳನ್ನ ಬಿಟ್ಟು ಅವಳ ಮನೆಗೆ ಹೋಗ್ತಾಳೆ. ಅವ್ರ ಮನೆಯಲ್ಲಿ ಮೀರಾಳನ್ನ ಕರ್ಕೋತಾರೆ ತಂದೆ ತಾಯಿ. ಏನಾಯ್ತು ಅಂತ ಕೇಳ್ತೀವಿ, ಹೀಗೆ ಜ್ವರ ಬಂದಿತ್ತು, ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೀವಿ, ತೋರಿಸ್ಕೊಂಡ್ ಬಂದೀವಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆಯಿತು ಅಂಥೇಳಿ ಅವ್ರು ಮಲಗಿಸ್ತಾರೆ. ಮಲಗಿಸ್ಬಿಟ್ಟು ಅವಳಿಗೆ ಟೀ ಅದು ಕೊಟ್ಟು ಮಲಗಿಸ್ತಾರೆ. ಮಲಗಿಸಿದ ಕೂಡಲೇ ಮೀರಾಳಿಗೆ ಯಾರೋ ಕರ್ದಂಗಾಗೋದು, ಒಂಥರ ಓಡಾಡ್ತಾ ಇರೋಂಗಾಗೋದು ಫೀಲ್ ಆಗ್ತಾ ಇರುತ್ತೆ ಮಲಗಿರುವಾಗ. ಅದು ಜ್ವರ ಬಂದಾಗ ಹಾಗೆ ಆಗುತ್ತೆ ಅಂಥೇಳಿ ಅವಳ ಮುಂದೆ ಹೇಳೋದಿಲ್ಲ. ಅವಳದೇ ಆದಂಥ ರೂಮಲ್ಲಿ ಮಲಗಿರ್ತಾಳೆ. ಮಲಗಿದ ಕೂಡಲೇ ಮೀರಾಳಿಗೆ ವಾಯ್ಸ್ ಕೇಳಿಬರೋದು, ಅದು ನಂದು, ಕೊಟ್ಟುಬಿಡು ಕೊಟ್ಟುಬಿಡು ಅಂತೇಳಿ ಒಂಥರ ಸ್ಲೋ ವಾಯ್ಸಲ್ಲಿ ಕೇಳಿ ಬರ್ತಾ ಇರುತ್ತೆ. ಯಾರು ಅಂತೇಳಿ ಎದ್ದು ನೋಡ್ತಾಳೆ, ಯಾರೂ ಇರೋದಿಲ್ಲ. ಸುಮಾರು ರಾತ್ರಿ ಒಂದು ಹತ್ತು ಗಂಟೆ ಆಗಿರುತ್ತೆ. ರೋ ಮೀರಾಳನ ರೂಮು ಡೋರು ಸಪ್ಪಳಾಗುತ್ತೆ. ಯಾರೋ ಬಂದು ಬಡ್ದಿರೋ ಥರ ಸೌಂಡ್ ಕೇಳುತ್ತೆ. ಇಷ್ಟೊತ್ತಲ್ಲಿ ಯಾರು ಅಂತೇಳಿ ಹೋಗಿ ನೋಡಿದ ಕೂಡಲೇ ಯಾರೂ ಇರೋದಿಲ್ಲ. ಅವಳು ಹಾಗೆ ಮಲಗ್ತಾಳೆ. ಮಲಗಿದ ಕೂಡಲೇ ಸುಮಾರು ರಾತ್ರಿ ಒಂದು ಎರಡು ಗಂಟೆ ಸುಮಾರು ಮೀರಾಳ ಕಿಟಕಿ ಹತ್ರ ಯಾರೋ ನಿಂತಿರೋ ಥರ ಕಾಣ್ತಾ ಇರುತ್ತೆ. ಆ ನಿಂತಿರೋ ಥರ ನೆರಳು, ಸೌಂಡು, ಅದು ನಂದು ಕೊಡೋ ನಂದು ಕೊಡೋ ಅನ್ನೋ ವಯಸ್ಸು ಮೀರಾಳಿಗೆ ಕೇಳ್ತಾ ಇರುತ್ತೆ. ಯಾರು ಅಂತೇಳಿ ಹಿಂದೆ ತಿರುಗಿ ನೋಡಿದರೆ ಒಂದು ವಿಕಾರವಾದ ಆಕೃತಿ, ಆ ನೆರಳು ಕಿಟಕಿಯಲ್ಲಿ ಮೀರಾಳಿ ಮೀರಾಳಿಗೆ ಕಾಣುತ್ತೆ. ಅವಳು ನೋಡಿ ಹೆದರ್ಬಿಟ್ಟು ಅಮ್ಮ ಅಂತ ಚೀರ್ತಾಳೆ. ಚೀರ್ದ ಕೂಡಲೇ ಅವ್ರ ತಾಯಿ ತಂದೆ ಎಲ್ಲರೂ ಬರ್ತಾರೆ. ಬಂದ್ಬಿಟ್ಟು ಏನಾಯ್ತು ಏನಾಯ್ತು ಅಂದ್ಕೊಳ್ಳಿ, ಅಲ್ಲಿ ಯಾರೋ ನಿಂತಿದ್ದಾರೆ ಯಾರೋ ನಿಂತಿದ್ದಾರೆ ಅಂತ ಹೇಳಿ ತುಂಬ ಹೆದರ್ತಾ ಇರ್ತಾಳೆ. ಹೆದರ್ತಿರ್ಬೇಕಾದ್ರೆ ಅವಳು ಏನೋ ಹೇಳ್ತಾ ಇದ್ಲು, ಅದು ನಂದು ಕೊಡು ನಂದು ಕೊಡು ಅಂತ ಇದ್ಲು ಅಂತ ಹೇಳಿದ ಕೂಡಲೇ ಅವ್ರಿಗೆ ಭಯ ಆಗುತ್ತೆ. ಇವಳು ಏನೋ ನೋಡಿ ಹೆದರಿದಾಳೆ, ಬೇಡವೇ ಬೇಡ, ಬೆಳಗ್ಗೆ ಎದ್ದು ಕೂಡಲೇ ಸ್ವಾಮೀಜಿ ಹತ್ರ ಹೋಗೋಣ ಅಂತ ಹೇಳಿ ಅವಳನ್ನ ಕರ್ಕೊಂಡು ಅವ್ರ ಹತ್ರನೇ ಮಲಗಿಸ್ತಾರೆ. ಹೋಗಿ ಮಲಗಿಸಿದ್ರು ಸಹ ಮೀರಾಳಿಗೆ ಯಾರೋ ನಡ್ಕೊಂಡು ಬಂದವ್ರ ಥರ ಕಾಣೋದು, ಆ ಗೆಜ್ಜೆ ಸೌಂಡು, ಕಾಲು ಗೆಜ್ಜೆ ನಡೆದಿರೋ ಥರ ಕೇಳೋದು ಕೇಳಿ ಬರ್ತಾ ಇರುತ್ತೆ. ಅವಳು ತುಂಬ ಹೆದರ್ಬಿಟ್ಟು ಭಯ ಬಿದ್ದುಬಿಡ್ತಾಳೆ. ಆದ ಕಾರಣ ಅವಳು ಹಾಗೆ ತಂದೆ ತಾಯಿ ಹತ್ರ ಮಲಗಿಸ್ಕೊಂಡು ಹಾಗೆ ಹಾಗೆ ಮಾಡಿ ಬೆಳಗ್ಗೆ ಆಗುತ್ತೆ. ಬೆಳಿಗ್ಗೆ ಆದ ಕೂಡಲೇ ಬೆಳಿಗ್ಗೆ ಎದ್ದ ಕೂಡಲೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಳು ತುಂಬ ಹೆದರಿರ್ಬೋದು, ಅದಕ್ಕೆ ಈಗ ಆಗ್ತಾ ಇದೆ ಅಂತೇಳಿ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಬ್ಬ ಸ್ವಾಮೀಜಿನ ಭೇಟಿ ಆಗ್ತಾರೆ. ಭೇಟಿಯಾಗಿ ಸ್ವಾಮೀಜಿ ಹೇಳ್ತಾರೆ, ನನ್ನ ಮಗಳು ರಾತ್ರಿ ಏನೋ ಬಡಬಡಿಸ್ತಾ ಇದ್ದಳು, ಯಾರೋ ನನ್ನ ಕೂಗ್ತಾ ಇದ್ದಾರೆ, ಅಲ್ಲಿ ಕಾಣ್ತಾ ಇದ್ರು ಅಂತ ಹೇಳ್ತಾ ಇದ್ಲು ಸ್ವಾಮೀಜಿ ಅಂತ ಹೇಳಿದ ಕೂಡಲೇ ಆ ಸ್ವಾಮೀಜಿ ಸರಿ ಬನ್ನಿ ಅಮ್ಮ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಕೂತ್ಕೊಂಡ್ ಕೂಡಲೇ ಆ ಸ್ವಾಮೀಜಿ ಇವಳದಂಥ ಕೈ ತಗೊಂಡು ನೋಡ್ತಾನೆ. ನೋಡಿದ ಕೂಡಲೇ ಇವಳು ಹೆದರಿದು ನಿಜ, ಆದರೆ ಯಾವುದಕ್ಕೆ ಹೆದರಿದೆ ಅಂತ ನಾನು ಹೇಳ್ತೀನಿ ಅಂತ ಹೇಳಿದ ಕೂಡಲೇ ಆ ಸ್ವಾಮೀಜಿ ಕವಡೆಯನ್ನು ಒಗಿತಾನೆ. ಕವಡೆ ಒಗೆದ ಕೂಡಲೇ ಆ ಸ್ವಾಮೀಜಿ ಗೊತ್ತಾಗುತ್ತೆ, ಇವಳು ಯಾವುದೋ ಒಂದು ವಸ್ತುವನ್ನು ತಗೊಂಡಿದ್ದಾಳೆ, ಎಲ್ಲೋ ಬಿದ್ದಿರೋದನ್ನು, ಅದು ಸಾಮಾನ್ಯವಾದ ವಸ್ತು ಅಲ್ಲ, ಅದರಲ್ಲಿ ಆತ್ಮ ಇದೆ, ಅದಕ್ಕೋಸ್ಕರ ಇವಳನ್ನು ಬೆನ್ನಟ್ಟಿ ಬಂದಿದೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಇವರು ತುಂಬ ಭಯ ಬಿದ್ದು ಬಿಡ್ತಾರೆ.
ಹೇಳಿದ ಕೂಡಲೇ ಕೇಳ್ತಾನೆ, ಎಲ್ಲಿಂತ್ರ ಏನಾದರೂ ಬಿದ್ದಿದ್ದನ್ನು ತಗೊಂಡಿದ್ಯಾ ಅಂತ ಹೇಳ್ತಾನೆ. ಹೌದು ಸ್ವಾಮೀಜಿ, ನಾನು ಹೀಗೆ ಟ್ರಿಪ್ಪಿಗೆ ಹೋದಾಗ ಅಲ್ಲಿ ಒಂದು ಬಾವಿ ಹತ್ರ ಒಂದು ಬ್ರಾಸ್ಲೆಟ್ ಬಿದ್ದಿತ್ತು, ಅದನ್ನು ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸ್ವಾಮೀಜಿ ಅದು ಎಲ್ಲಿದೆ ಅಂತ ಕೇಳ್ತಾನೆ. ಇವಾಗ ಕೇಳಿದ ಕೂಡಲೇ ಅವಳು ಹೇಳ್ತಾಳೆ, ಅದು ನನ್ನ ಬ್ಯಾಗಲ್ಲಿದೆ ಸ್ವಾಮೀಜಿ ಅಂತ ಹೇಳಿದ ಕೂಡಲೇ, ನಿನ್ನ ಕೈಗೆ ಏನಾದರೂ ಹಾಕೊಂಡಿಲ್ಲ ಅಂತ ಕೇಳ್ತಾನೆ. ಇಲ್ಲ ಸ್ವಾಮೀಜಿ, ನಾನು ಹಾಕಿಲ್ಲ, ನನ್ನ ಬ್ಯಾಗಲ್ಲಿದೆ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಆ ಸ್ವಾಮೀಜಿ ಹೇಳ್ತಾನೆ, ಆ ಬಾವಿ ಹತ್ರ ಒಂದು ಹೆಣ್ಣು ಹುಡುಗಿ ಆ ಬಾವಿ ಒಳಗೆ ಬಿದ್ದು ಸತ್ತಿದ್ಲು. ಅವಳು ಸತ್ತ ಕೂಡಲೇ ಅವಳ ಆತ್ಮ ಬಂದ್ಬಿಟ್ಟು ಅವಳದೇ ಆದಂಥ ಬ್ರಾಸ್ಲೆಟು ಆ ಬಾವಿ ದಂಡೆ ಮೇಲೆ ಬಿದ್ದಿರುತ್ತೆ. ಆ ಅವಳ ಆತ್ಮ ಆ ಬ್ರಾಸ್ಲೆಟ್ ಒಳಗೆ ಹೋಗಿರುತ್ತೆ. ಆದ ಕಾರಣದಿಂದ ಆ ಬ್ರಾಸ್ಲೆಟ್ ಇವಳು ತಗೊಂಡ ಕಾರಣ ಇವಳು ಹತ್ರನೇ ಆ ಬ್ರಾಸ್ಲೆಟ್ ಇದೆಯಲ್ಲ, ಆದ ಕಾರಣದಿಂದ ಬೆನ್ನಟ್ಟಿ ಬಂದಿದೆ ಅಂತ ಹೇಳಿದ ಕೂಡಲೇ ತಂದೆ ತಾಯಿ ತುಂಬ ಭಯ ಬಿದ್ದು ಬಿಡ್ತಾರೆ. ಏನು ಮಾಡಬೇಕು ಸ್ವಾಮೀಜಿ ಅಂತ ಹೇಳಿದ ಕೂಡಲೇ ಆ ಸ್ವಾಮೀಜಿ ಹೇಳ್ತಾನೆ, ಭಯ ಏನು ಪಡಬೇಡಿ, ಇವಳು ಆ ಬ್ರಾಸ್ಲೆಟನ್ನು ಧರಿಸಿಲ್ಲ ತಾನೆ, ಅವಳೊಟ್ಟಿಗೆ ಇದೆ, ಒಂದು ವೇಳೆ ಧರಿಸಿದ್ರೆ ಆ ಆತ್ಮ ಇವಳ ಮೈಯಲ್ಲಿ ಹೋಗ್ತಿತ್ತು, ಅವಳಿನ್ನೂ ಆ ಬ್ರಾಸ್ಲೆಟನ್ನು ಕೇಳ್ತಾ ಇದೆ, ಅದು ನಂದು ಕೊಡು ಅಂತ ಇದೆ, ಬಟ್ ಅವಳು ಆ ಧರಿಸದೇ ಇರೋ ಕಾರಣ ಇವಳಿಗೇನೂ ಮಾಡಿಲ್ಲ, ಆ ಬ್ರಾಸ್ಲೆಟನ್ನು ತಗೊಂಡು ಅದು ಹೋಗ್ತದೆ, ಅದನ್ನು ಕೊಟ್ಟುಬಿಡಿ ಅಂತ ಹೇಳಿಕೊಳ್ಳೆ ಹಾಗೆ ಕೊಡೋದಕ್ಕೂ ಆಗಲ್ಲ, ಅದಕ್ಕೆ ಆದಂಥ ಪೂಜೆ ಪುನಸ್ಕಾರ ಇರ್ತವೆ, ನಾನು ಹೇಳ್ತೀನಿ ಆ ರೀತಿ ಮಾಡಿದರೆ ಸಾಕು ಅಂತ ಹೇಳ್ತಾನೆ ಸ್ವಾಮೀಜಿ. ಹೇಳಿದ ಕೂಡಲೇ ಸರಿ ಸ್ವಾಮೀಜಿ ಅಂತೇಳಿ ಆ ಸ್ವಾಮೀಜಿ ಹೇಳ್ತಾನೆ, ಇದಕ್ಕೆ ಆದಂಥ ಒಂದು ಪೂಜೆ ಇದೆ, ಆ ಪೂಜೆಯನ್ನು ಮಾಡಿ ಮೂರು ದಾರಿ ಕೂಡಿರೋಲ್ಲಿ ಈ ಬ್ರಾಸ್ಲೆಟು ಮತ್ತು ಕೆಲವೊಂದು ಪದಾರ್ಥಗಳನ್ನು ಇಟ್ಟು ಬನ್ನಿ, ಅದು ಅದಕ್ಕೆ ಆದಂಥ ತಗೊಂಡು ವಾಪಸ್ ಹೋಗ್ತದೆ, ನಿಮಗೇನು ತೊಂದರೆ ಕೊಡಲ್ಲ ಅಂತ ಹೇಳ್ತಾನೆ. ಸರಿ ಅಂತೇಳಿ ಸ್ವಾಮೀಜಿ ಹೇಳಿದಾಗೆ ಎಲ್ಲ ಹಣ್ಣು ಹಂಪಲ ಕಾಯಿ ಕೆಲವೊಂದು ನಿಂಬೆಹಣ್ಣು ಕ್ಯಾರುಗಳನ್ನು ತಗೊಂಡು ಬರ್ತಾರೆ. ಬಂದು ಸಾಯಂಕಾಲ ಎಂಟು ಗಂಟೆಗೆ ಅದನ್ನು ಇಡಬೇಕಾಗಿರುತ್ತೆ. ಆ ಹುಡುಗಿಯ ಬ್ಯಾಗಲ್ಲಿದ್ದ ಬ್ರಾಸ್ಲೆಟನ್ನು ತಗೊಂಡು ಆ ಪೂಜೆದ ಐಟಮ್ಗಳ ಜೊತೆ ತಗೊಂಡು ಅದನ್ನ ಇಡೋದಕ್ಕೆ ಹೋಗ್ತಾರೆ. ಹೋಗಿ ಮೂರು ದಾರಿ ಕೂಡಿರೋಲ್ಲಿ ಇಟ್ಟು ವಾಪಸ್ ಇವರು ಅದನ್ನು ಹಿಂತಿರುಗಿ ನೋಡದೆ ಬರಬೇಕಾಗಿರುತ್ತೆ. ತುಂಬ ಭಯದಿಂದ ಅದನ್ನು ಅಲ್ಲಿ ಇಡ್ತಾರೆ. ಆ ವಸ್ತುವನ್ನು ಇಟ್ಟು ಹಿಂತಿರುಗಿ ನೋಡದೆ ಬಂದರು ಮನೆಗೆ ಬರ್ತಾರೆ. ಬಂದ ಕೂಡಲೇ ಮೀರಾಳಿಗೆ ವಾಸಿ ಆಗುತ್ತೆ. ಆವಾಗ ಅವಳ ಮೈಯಲ್ಲಿ ಇದ್ದ ಭಾರವನ್ನೆಲ್ಲ ಹೋದಂಗಾಗುತ್ತೆ. ಆದ ಕಾರಣ ಯಾವುದೇ ವಸ್ತು ಆಗಲಿ ಏನೇ ಆಗಲಿ ಎಲ್ಲೇ ಬಿದ್ದಿರೋದನ್ನು ಯಾರು ತಗೋಬೇಡಿ. ಯಾಕಂದರೆ ಅದು ಯಾರ್ದಾಗಿರುತ್ತೋ, ಯಾರ್ದ ಆತ್ಮ ಅದರಲ್ಲಿ ಹೋಗಿರುತ್ತೋ ಗೊತ್ತಿರೋದಿಲ್ಲ. ಆತ್ಮಗಳು ಇದ್ದಿದ್ದಂತೂ ನಿಜ. ಯಾಕಂದರೆ ನಾನು ಕೆಲವೊಂದು ವಿಡಿಯೋಗಳನ್ನು ನೋಡಿದ್ದೀನಿ, ಕೆಲವೊಂದು ಬುಕ್ಗಳನ್ನು ಓದಿದ್ದೀನಿ, ಆದ ಕಾರಣದಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಹೇಳುತ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.